Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ತುಂಬ ದಿನ ಆದಮೇಲೆ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಹೇಗೋಗುತ್ತೋ ಗೊತ್ತಿಲ್ಲ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ದಿನ ಆಯಿತು ವಿಡಿಯೋ ಮಾಡಿಲ್ಲ. ಲಾಸ್ಟು ನಾನು ನಮ್ಮ ಊರಿಗೆ ಹೋಗಿದ್ದಿದ್ದು ವಿಡಿಯೋ ಹಾಕಿದ್ದೆ. ಅದು ತುಂಬ ಜನ ಕೇಳ್ತಾಯಿದ್ರು, ಏನು ಏನು ಅದು, ಏನು ದೇವ್ರು ಮಾಡಿದ್ದಿದ್ದು ಅಂತ ಹೇಳ್ಬಿಟ್ಟು. ಅದರಲ್ಲೂ ಸುಮಿ ಸಿಸ್ಟರ್ ಕೇಳ್ತಾಯಿದ್ರು, ಏನು ದೇವ್ರು ಮಾಡಿದ್ದಿದ್ದು ಅಂತ, ಏನು ಮಾಡೋಕ್ಕೆ ಹೋಗಿದ್ದಿದ್ದು ಅಂತ. ಅದನ್ನೆಲ್ಲ ಕಡೆ ಹೊಲದ ಹತ್ರ ಎಲ್ಲ ಮುನೇಶ್ವರ ಅಂತ ಮಾಡ್ತಾರೆ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಹಳ್ಳಿ ಸೈಡವರಿಗಂತೂ ಎಲ್ಲರಿಗೂ ಗೊತ್ತಿರುತ್ತೆ ಅದನ್ನು ಹೆಂಗೆ ಮಾಡ್ತಾರೆ ಏನು ಅನ್ನೋದು. ಅಂದರೆ ಒಬ್ಬೊಬ್ಬರು ದೊಡ್ಡದು ಮೇಕೆ ಕುಯ್ದು ಆ ಥರ ಅಲ್ಲಿ ಪೂಜೆ ಮಾಡಿ ಅದಕ್ಕೆ ಅಲ್ಲೇ ಎಡೆ ಹಾಕಿ ಪೂಜೆ ಮಾಡೋದು. ಆ ಥರ ಅದು ಮುನೇಶ್ವರ ಹಬ್ಬ ಅಂತೇಳಿ ಮಾಡೋದು ಊರಲ್ಲಿ. ಅದನ್ನು ಮಾಡೋಕ್ಕೆ ಅಂತೇಳ್ಬಿಟ್ಟು ಊರಿಗೆ ಹೋಗಿದ್ವಿ. ನಮ್ಮದು ಇನ್ನೂ ಊರಲ್ಲಿ ಮನೆ ಕಟ್ಟಿಲ್ಲ, ಅದರಿಂದ ನಾವು ಸ್ವಲ್ಪ ಮರಿಯೆಲ್ಲ ಇದು ಮಾಡಿದ್ರೆ ತುಂಬ ಜನನ ಕರೆದು ಮಾಡಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಬರೀ ಇವಾಗ ಸದ್ಯಕ್ಕೆ ಕೋಳಿ ಕುಯ್ಕೊಂಡು ಹಬ್ಬನ ಮಾಡ್ಕೊತಾ ಇದೀವಿ ಸಿಂಪಲ್ಲಾಗಿ. ನಾವು ತುಂಬ ವರ್ಷದಿಂದ ಏನು ಮಾಡ್ತಾಯಿಲ್ಲ. ಊರಲ್ಲಿದ್ದಾಗ ಮುಂಚೆ ನಮ್ಮ ಅಜ್ಜಿ ತಾತ ಮಾಡ್ತಿದ್ರು. ಅವ್ರು ಇದಾದ್ಮೇಲೆ ನಾವು ಬೆಂಗಳೂರಿಗೆ ಬಂದಮೇಲೆ ಬಿಟ್ಬಿಟ್ಟಿದ್ವಿ. ಇವಾಗ ಏನಂದರೆ ಈಗ ಒಂದು 3 ವರ್ಷದಿಂದ ಮತ್ತೆ ಸ್ಟಾರ್ಟ್ ಮಾಡಿರೋದು. ಅದು ಯಾಕಂದರೆ ಸರ್ಪಗಳು ಹೊಲದ ಹತ್ರ ಎಲ್ಲ ಓಡಾಡ್ತಾ ಇರುತ್ತೆ, ಬಂದು ಅಡ್ಡ ಬಂದು ಇದು ಮಾಡಿ ಮಾಡ್ತಿರುತ್ತೆ. ಆದರೆ ಏನು ತೊಂದರೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಅದು ದೇವರಿಗೆ ನಾವು ಒಂದು ವರ್ಷಕ್ಕೊಂದ್ಸಲಿನಾದರೂ ಪೂಜೆ ಮಾಡಬೇಕು ಹೊಲದ ಹತ್ರ ಅಂತೇಳಿ ಅಲ್ಲಿ ಮುನೇಶ್ವರನ ಹಬ್ಬ ಮಾಡಿದ್ದದು. ಚೆನ್ನಾಗಿತ್ತು. ಇನ್ನೂ ವೀಡಿಯೋ ಮಾಡ್ಬೋದಿತ್ತು. ಅವತ್ತು ಸರಿಯಾಗಿ ನನಗೆ ಸ್ವಲ್ಪ ಕೆಲಸಗಳಿದ್ದಿದ್ದರಿಂದ ಅಷ್ಟು ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟಕ್ಕೆ ನನ್ನ ಕೈಲಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ನಲ್ಲ, ಅದನ್ನೇ ಶೇರ್ ಮಾಡಿದ್ದೆ ಅಷ್ಟೇ. ಇನ್ನು ನೆಕ್ಸ್ಟು ಹೆಂಗೂ ವರ್ಷ ವರ್ಷ ಮಾಡ್ತಾನೆ ಇರ್ತೀವಲ್ವ, ನೆಕ್ಸ್ಟ್ ವರ್ಷ ನೀಟಾಗಿ ಬೇಕಾದರೆ ಎಕ್ಸ್ಪ್ಲೈನ್ ಮಾಡಿಕೊಂಡು ಏನೇನು ಮಾಡ್ತಾಯಿದ್ದೀವಿ ಏನು ಅಂತೇಳಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ನಾನು ಖಂಡಿತ ಡೀಟೇಲಾಗಿ ವೀಡಿಯೋನ ಮಾಡೇ ಮಾಡ್ತೀನಿ. ಓಕೆ, ಈ ವಿಡಿಯೋ ಹೇಗೋಗುತ್ತೆ ನೋಡೋಣ ಬನ್ನಿ ಫ್ರೆಂಡ್ಸ್. ಆಗಲೇ ಹೇಳ್ದಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ದೋಸೆಗೆ ಹಾಕಿದ್ದೀನಿ. ದೋಸೆ ಹಿಟ್ಟು ನೈಟೇ ಎಲ್ಲ ರುಬ್ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಆಗಿದೆ ದೋಸೆ ಹಿಟ್ಟು, ನೋಡ್ತಾ ಇರ್ಬೋದು. ಎಲ್ಲ ಚೆನ್ನಾಗಿ ಉಬ್ಬು ಬಂದಿದೆ ದೋಸೆ ಹಿಟ್ಟು. ದೋಸೆಗೆ ನಾನಿವತ್ತು ಈರುಳ್ಳಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಚಟ್ನಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಚಟ್ನಿ ದೋಸೆಗಂತೂ ಬೆಸ್ಟ್ ಕಾಂಬಿನೇಷನು, ಮತ್ತು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಚಿನ್ಮಯಿಗೂ ಕೂಡ ಇಷ್ಟ ಈರುಳ್ಳಿ ಚಟ್ನಿ ದೋಸೆ, ಅದಕ್ಕೋಸ್ಕರ ಈರುಳ್ಳಿ ಚಟ್ನಿ ಮಾಡೋಣ ಅಂತೇಳಿ ಈರುಳ್ಳಿ ರೆಡಿ ಮಾಡಿಟ್ಟಿದ್ದೀನಿ. ಏನಿಲ್ಲ, ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸು. ಈರುಳ್ಳಿ, ಜೀರಿಗೆ, ತೆಂಗಿನಕಾಯಿ ತುರಿ ಸ್ವಲ್ಪ, ಮತ್ತು ಉಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಬೇಕು ಅಂದರೆ ಒಂದೆರಡು ಎಸಲು ಬೆಳ್ಳುಳ್ಳಿ, ಬೇಕು ಅಂದರೆ ಒಂದು ಸ್ವಲ್ಪ ಕಡಲೆಬೀಜ ಕಡಲೆಬೇಳೆಯನ್ನು ಕೂಡ ನಾವು ಫ್ರೈ ಮಾಡಿಬಿಟ್ಟು ಹಾಕೋಬೋದು. ಬನ್ನಿ ಫ್ರೆಂಡ್ಸ್, ನಾನು ಹೇಗೆ ಮಾಡ್ತೀನಿ, ತುಂಬ ಜನ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಮಾಡ್ತಾರೆ, ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆದರೆ ಇವತ್ತು ಪೂರ್ತಿ ನಾನು ವ್ಲಾಗ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈವ್ನಿಂಗ್ವರೆಗೂ ಫುಲ್ ನೈಟ್ವರೆಗೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತೆಲ್ಲ ಏನೇನು ನಡೆಯುತ್ತೆ ನೋಡೋಣ ಬನ್ನಿ. ತುಂಬ ದಿನ ಆಯಿತಲ್ವಾ ನಿಮ್ಮ ಜೊತೆ ಡೈಲಿ ವ್ಲಾಗ್ ಶೇರ್ ಮಾಡಿ, ಅದಕ್ಕೋಸ್ಕರ ಡೈಲಿ ವ್ಲಾಗ್ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಈರುಳ್ಳಿ ಚಟ್ನಿ ಮಾಡ್ಕೊಳ್ಳೋದಕ್ಕೋಸ್ಕರ ಬಾಣಲಿ ಇಟ್ಕೊಂಡಿದ್ದೀನಿ. ಎಲ್ಲ ಫಸ್ಟು ಹುರ್ಕೋಬೇಕಾಗುತ್ತೆ. ಬಾಣಲಿ ಇವಾಗ ಬಿಸಿ ಆಗೈತೆ. ಬಾಣಲಿಗೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಸಾಕಿಷ್ಟು, ಒಂದು 2-3 ಸ್ಪೂನಷ್ಟು. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಎಣ್ಣೆ ಬಿಸಿ ಆಗೈತೆ. ಎಣ್ಣೆ ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 4-5 ಈರುಳ್ಳಿ. ಈರುಳ್ಳಿ ಚಟ್ನಿ ಆಗಿರೋದ್ರಿಂದ ಈರುಳ್ಳಿನೇ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಅವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು 5-6 ಬ್ಯಾಡಿಗೆ ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿನೂ ತುಂಬ ಖಾರ ಇರುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡು ಸೇರಿಸ್ಕೋಬೇಕು. ಒಂದು 5-6 ಸಾಕಾಗುತ್ತೆ ಚಟ್ನಿಗೆ. ಒಂದು 4-5 ಬೆಳ್ಳುಳ್ಳಿ ಹೆಸರಷ್ಟೇ, ಜಾಸ್ತಿ ಹಾಕಿಲ್ಲ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ. ಈಗ ಒಂದು 5-6 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿನೂ ತುಂಬ ಹಾಕ್ಕೊಳ್ಳೋದೇನು ಬೇಡ, ಈರುಳ್ಳಿ ಫ್ಲೇವರ್ ಹೋಗ್ಬಿಡುತ್ತೆ ಈರುಳ್ಳಿ ಚಟ್ನಿದು. ಒಂದು 5-6 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈಗ ಅದನ್ನು ಕೂಡ ಹಾಕ್ಕೊಂಡು ಈಗ ಚೆನ್ನಾಗಿ ಒಂದು ಸ್ವಲ್ಪ ಕಾಯಿ ತುರಿನೂ ಕೂಡ ಫ್ರೈ ಆಗಲಿ. ಇದು ಚಟ್ನಿ ತುಂಬ ಹೊತ್ತಿಟ್ರೂ ಹಾಳಾಗಲ್ಲ, ಯಾಕಂದರೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ವ. ಫ್ರೈ ಮಾಡಿರೋದ್ರಿಂದ ಚಟ್ನಿ ಬೇಗ ಹಾಳಾಗೋದಿಲ್ಲ. ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟಾಗಿರುತ್ತೆ. ದೋಸೆಗಂತೂ ತುಂಬ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆನೂ ಕೂಡ ಕಲಿಸ್ಕೊಂಡು ತಿನ್ಬೋದು. ನೋಡಿ, ಇವಾಗ ಕಾಯಿ ಕೂಡ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಳ್ಳೋಣ. ನೋಡಿ, ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡು ಅದನ್ನು ಕೂಡ ಇದು ಮಾಡಿಬಿಟ್ಟು ಈಗ ಸ್ಟವ್ನ ಆಫ್ ಮಾಡಿಬಿಡೋಣ. ಅದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ರುಬ್ಕೋಬೇಕಾಗುತ್ತೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ.
ಕೊತ್ತಂಬರಿ ಆ ಬಿಸಿಗೇನೆ ಇದಾಗಿರುತ್ತೆ. ಇದು ಎಲ್ಲ ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ನಾವು ಇದನ್ನು ರುಬ್ಬಿಟ್ಕೊಳ್ಳೋಣ. ರುಬ್ಕೊಂಡು ತೋರಿಸ್ತೀನಿ ನಾನು. ಫ್ರೆಂಡ್ಸ್, ಇವಾಗ ಇದನ್ನು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ತಣ್ಣಗಾಗಿದೆ ಸ್ವಲ್ಪ. ಜಾರಿಗೆ ಹಾಕ್ಕೊಂಡು ನಮಗೆ ನೋಡಿಕೊಂಡು ನೀರು ಹಾಕ್ಕೊಂಡು ಮಾಡ್ಕೋಬೇಕಾಗುತ್ತೆ, ಪೇಸ್ಟ್ ಮಾಡ್ಕೋಬೇಕಾಗುತ್ತೆ, ಅಂದರೆ ಚಟ್ನಿ ರುಬ್ಕೋಬೇಕಾಗುತ್ತೆ. ತೋರಿಸ್ತೀನಿ ನಾನು ಎಷ್ಟು ನೀರು ಸೇರಿಸ್ಕೋಬೇಕು ಅಂತ. ತುಂಬ ಏನು ನೀರು ಸೇರಿಸ್ಕೊಳ್ಳೋದೇನು ಅವಶ್ಯಕತೆ ಇರಲ್ಲ, ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾವು ಇದು ಮಾಡ್ಕೊಬೇಕು. ಹಾಗೆ ಉಪ್ಪು ಹಾಕೊಳ್ಳೋದನ್ನ ಮರಿಬೇಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಉಪ್ಪು ಸೇರಿಸ್ಕೊಳ್ಳೋಣ. ನೋಡಿಕೊಂಡು ಮತ್ತೆ ಹಾಕ್ಕೊಂಡ್ರೆ ಆಗುತ್ತೆ, ಮತ್ತು ಜಾಸ್ತಿ ಆಗಿಬಿಟ್ರೆ ಕಷ್ಟ ಅಲ್ವಾ. ಫ್ರೆಂಡ್ಸ್ ನೋಡಿ, ಇವಾಗ ರುಬ್ಕೊತಾ ಇದ್ದೀನಿ. ಇದಕ್ಕೆ ಫಸ್ಟು ನಾವು ನೀರು ಹಾಕೋದು ಬೇಡ, ಹಾಗೆ ರುಬ್ಕೊಳ್ಳೋಣ. ಆಮೇಲೆ ಬೇಕಿದ್ದರೆ ನಾವು ನೀರನ್ನ ಎಷ್ಟು ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳೋಣ. ಯಾಕೆಂದರೆ ನಿಮಗೆ ಗೊತ್ತಾಗಲಿ ಅಂತ ನೀರು ಎಷ್ಟು ಹಾಕೋಬೇಕಾಗುತ್ತೆ ಅಂತ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಇವಾಗ ರುಬ್ಬೋಣ. ನೋಡಿ ಫ್ರೆಂಡ್ಸ್, ಚಟ್ನಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇನ್ನು ನಾವು ಅರಿಶಿನ ಪುಡಿ ಹಾಕಿಲ್ಲ ಅಂತಂದರೂ ಕೂಡ ನಡೆಯುತ್ತೆ, ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿದ್ರೆ ಈ ಥರ ಕಲರ್ ಬರುತ್ತೆ, ಅಂದರೆ ಚೆನ್ನಾಗಿರುತ್ತೆ. ಅರಿಶಿನ ಪುಡಿ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು. <laughs> ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಈಗ ದೋಸೆ ಹಾಕೊಳ್ಳೋಣ ಬನ್ನಿ. ದೋಸೆ ಹಾಕೋಬೇಕು. ನೋಡಿದ್ರಲ್ಲ ಚಟ್ನಿ ರುಬ್ಬಿದ್ದು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಈ ಮಾಡ್ತಾರೆ ಈರುಳ್ಳಿ ಚಟ್ನಿ ಮಾಡಲ್ಲ ಅಂತಲ್ಲ, ಬಟ್ ನಾವು ಹೆಂಗೆ ಮಾಡ್ತೀನಿ ಡಿಫ್ರೆಂಟ್ ಹಂಗೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ದೋಸೆ ಹಾಕೋತಾ ಇದ್ದೀನಿ. ಬನ್ನಿ ದೋಸೆ ಹಾಕ್ತೀನಿ. ತುಂಬ ಚೆನ್ನಾಗಿದೆ ದೋಸೆ ಹಿಟ್ಟಂತೂ. ಏಕೆಂದರೆ ನಾನು ಇದಕ್ಕೆ ಎಲ್ಲ ರೀತಿ ಕಾಳುಗಳನ್ನು ಕೂಡ ಸೇರಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಬರೀ ಉದ್ದಿನ ಬೇಳೆ ಮತ್ತು ಅಕ್ಕಿ ಅಷ್ಟೇ ಹಾಕಿಲ್ಲ, ಹೆಸರು ಬೇಳೆ, ಕಡಲೆಬೇಳೆ, ಉದ್ದಿನ ಕಡಲೆ ಬೀಜ ಮತ್ತು ಕಡಲೆಕಾಳು ಎಲ್ಲ ಥರ ಕಾಳುಗಳನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಒಂದೊಂದು ಕಾಳಲ್ಲಿ ಒಂದೊಂದು ಥರ ಪ್ರೋಟೀನ್ ಇರುತ್ತೆ. ಒಂದೊಂದು ಕಾಳುಗಳಲ್ಲೂ ಒಂದೊಂದು ಥರ ಪ್ರೋಟೀನ್ ಇರೋದ್ರಿಂದ ನಾವು ಎಲ್ಲ ಮಿಕ್ಸ್ ಕಾಳುಗಳು ಹಾಕ್ಕೊಂಡು ಮಾಡೋದ್ರಿಂದ ದೋಸೆನೂ ಟೇಸ್ಟಿಯಾಗೂ ಇರುತ್ತೆ ಮತ್ತು ಒಂಥರ ಪ್ರೋಟೀನಾಗೂ ಇರುತ್ತೆ. ತುಂಬ ಪ್ರೋಟೀನ್ ಇರುತ್ತೆ ದೋಸೆಯಲ್ಲಿ. ಅದಕ್ಕೋಸ್ಕರ ನಾನು ಎಲ್ಲ ಥರ ಕಾಳುಗಳನ್ನು ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ, ಕಡಲೆಬೇಳೆ, ಕಡಲೆಕಾಳು, ಹೆಸರು ಬೇಳೆ, ಉದ್ದಿನ ಬೇಳೆ, ಅಕ್ಕಿ, ಮೆಂತ್ಯ. ಮೆಂತ್ಯ ಹಾಕೋದ್ರಿಂದ ತುಂಬ ತಂಪು, ಅದಕ್ಕೋಸ್ಕರ ನಾನು ಮೆಂತ್ಯನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ದೋಸೆ ಹಾಕ್ತಾ ಇದ್ದೀನಿ, ಹೇಗೆ ಬರುತ್ತೆ ನೋಡೋಣ.
ಚೆನ್ನಾಗಿ ಬರ್ತಾಯಿದೆ ದೋಸೆ. ಹಾಕಿ ತೋರಿಸ್ತೀನಿ ನಿಮಗೂ ಕೂಡ ದೋಸೆ ಹೇಗೆ ಬರ್ತಾಯಿದೆ ಅಂತ. ಚೆನ್ನಾಗಿ ಬರ್ತಾಯಿದೆ. ನೆಕ್ಸ್ಟ್ ಇನ್ನೊಂದು ದೋಸೆ ಹಾಕಬೇಕಾದ್ರೆ ಹಾಕಿ ತೋರಿಸ್ತೀನಿ. ಹೇಗೆ ಅನಿಸ್ತಾ ಇದೆ ಫ್ರೆಂಡ್ಸ್? ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ, ವ್ಲಾಗ್ ಬರ್ತಾ ಇದೆ. ಏನಾದರೂ ಮಿಸ್ ಮಾಡ್ಕೊಂಡ್ರ ನನ್ನ ವೀಡಿಯೋನ? ಯಾರು ಮಿಸ್ ಮಾಡ್ಕೊಂಡ್ವಿ ಅಂತಂದು ನನಗೆ ಕಮೆಂಟ್ ಹಾಕಿಲ್ಲ. ಹೇಗನ್ನಿಸ್ತು? ಡೈಲಿ ವ್ಲಾಗ್ ಮಾಡಬೇಕಾ ಬೇಡವಾ ಕಮೆಂಟ್ ಮಾಡಿ. ನೀವೇನಾದರೂ ಇಲ್ಲ ಡೈಲಿ ವ್ಲಾಗ್ ಮಾಡಿ ರಮ್ಯಾ ನಾವು ನೋಡ್ತೀವಿ ಅನ್ನೋದಾದರೆ ಖಂಡಿತ ನಾನು ಡೈಲಿ ವ್ಲಾಗ್ ಮಾಡ್ತೀನಿ ಇನ್ಮೇಲೆ. ನೋಡಿ ಫ್ರೆಂಡ್ಸ್, ದೋಸೆ ಹಾಕಿ ತೋರಿಸ್ತೀನಿ ಹೇಗೆ ಬರುತ್ತೆ. ಥರ ಮಲ್ಟಿಗ್ರೇನ್ ದೋಸೆ ಅಂತಲೇ ಹೇಳ್ಬೋದು. ಎಲ್ಲ ಥರ ಪ್ರೋಟೀನ್ ಇರುವಂತಹ ಮಲ್ಟಿಗ್ರೇನ್ ದೋಸೆ. ಸ್ವಲ್ಪ ಮೇಲಿಂದ ಎಣ್ಣೆ ಹಾಕೋಣ, ನಾನು ಜಾಸ್ತಿ ಹಾಕಲ್ಲ ಎಣ್ಣೆ. ಒಂದೆರಡು ನಿಮಿಷ ಮುಚ್ಚೋಣ, ಚೆನ್ನಾಗಿ ಬೇಯುತ್ತೆ. ಎರಡು ಸೈಡು ಬೇಯಿಸೋದು ಬೇಡ, ಒಂದು ಸೈಡ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಿಧಾನಕ್ಕೆ ಮಗ್ಚಾಕೋಣ. ಇಷ್ಟೇ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆ. ನೆಕ್ಸ್ಟ್ ಟೈಮ್ ನಾನು ಈ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತೀನಿ. ಈ ಮಲ್ಟಿಗ್ರೇನ್ ದೋಸೆಗೆ ನಾನು ಏನೇನು ಹಾಕಿದ್ದೆ, ಏನು ಎಲ್ಲ ನಾನು ಶೇರ್ ಮಾಡ್ತೀನಿ. ಈಗ ನಾನು ಮತ್ತೆ ಟಿಫನ್ ಆದಮೇಲೆ ಸಿಗ್ತೀನಿ, ಇಲ್ಲ ಟಿಫನ್ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಟಿಫನ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಶೋರೂಮ್ ಹತ್ರ ಹೋದ್ವಿ. ಯಾಕೆಂದರೆ ನನ್ನ ತಮ್ಮ ಒಂದು ಆಟೋ ತೊಗೋಬೇಕು ಅಂದ್ಕೊಂಡಿದ್ದ. ಆಟೋನ ಬೆಳಗ್ಗೆನೇ ನಾವು ಹೋಗಿ ಹಿಂದಿನ ದಿನವೇ ಹೋಗಿ ಎಲ್ಲ ಮಾತಾಡಿಕೊಂಡು ಅಮೌಂಟೆಲ್ಲ ಕಟ್ಬಿಟ್ಟು ಬಂದಿದ್ವಿ. ಬೆಳಗ್ಗೆ ಹೋಗಿ ಅಮೌಂಟ್ ಕಟ್ಬಿಟ್ಟು ಬಂದಿದ್ವಿ, ಹಿಂದಿನ ದಿನ ಹೋಗಿ ಮಾತಾಡ್ಕೊಂಡು ಬಂದಿದ್ವಿ. ಆಟೋನ ಇವತ್ತು ಡೆಲಿವರಿ ಕೊಡ್ತೀನಿ ಅಂತ ಹೇಳಿದರು. ಸೋಮವಾರ ಸಾಯಂಕಾಲ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು ತುಂಬ ಜನ. ಅದಕ್ಕೋಸ್ಕರ ಸೋಮವಾರ ಈವ್ನಿಂಗು ಒಂದು 4:30 5 ಗಂಟೆ ಮೇಲೆ ತೊಗೊಂಡು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೋಮವಾರ ಹೋಗಿ ಆಟೋನ ಡೆಲಿವರಿ ತೊಗೊತಾ ಇದ್ದಾನೆ. ಹೊಸ ಆಟೋನೇ. ಹೊಸ ಆಟೋಗೆ ಆಲ್ಮೋಸ್ಟು ಇವಾಗ 3-3.5 ಲಕ್ಷ ಆಯಿತು. ಅದನ್ನು ನಾನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಜಸ್ಟ್ ತೊಗೊಬರುವಾಗ ಹಾಗೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಬರ್ತಾ ಹಾಗೇ ಇಲ್ಲಿ ನನ್ನ ಅಕ್ಕ ನಾನು ಹೋಗಿ ಜನಪ್ರಿಯ ಹತ್ರ ಮಡಿಕೆಗಳು ಬೇಕಿತ್ತು. ಅಕ್ಕ ಮಡಿಕೆ ಮಣ್ಣಿನ ಪಾತ್ರೆಯಲ್ಲೇ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಆ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋಣ ಅಂತ ಮಡಿಕೆಗಳು ತೊಗೊಂಬರಕ್ಕೆ ಹೋಗಿದ್ವಿ. ಇಲ್ಲಿ ಸುಂಕದಕಟ್ಟೆ ಜನಪ್ರಿಯ ಅಂತ ಗೊತ್ತಿದ್ರೆ ಅಲ್ಲೇ ಜನಪ್ರಿಯ ಎದುರುಗಡೆ, ಜನಪ್ರಿಯದ ಸ್ವಲ್ಪ ಮುಂದಕ್ಕೆ ಡಿ ಮಾರ್ಟ್ ಇದೆಯಲ್ಲ, ಡಿ ಮಾರ್ಟ್ ಆಪೋಸಿಟೇನೆ ಈ ಮಡಿಕೆದು. ಯಾವುದೇ ಎಷ್ಟು ಯಾವ ಥರ ಮಣ್ಣಿನ ಪಾತ್ರೆಗಳು ಬೇಕಿದ್ದರೂ ಕೂಡ ಸಿಗುತ್ತೆ, ನೀರು ತುಂಬಿಟ್ಕೊಳ್ಳೋದಕ್ಕೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಗೋಲ್ಕಗಳು ಪ್ರತಿಯೊಂದು ಕೂಡ, ಹುಂಡಿ, ಬಾಣಲಿ ಪ್ರತಿಯೊಂದು ಸಿಗುತ್ತೆ. ನಾವು ಸ್ವಲ್ಪ ತೊಗೊಂಡು ಬಂದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಏನೇನು ತೊಗೊಂಡು ಬಂದಿದ್ವಿ ಮತ್ತು ಏನೇನು ಆಯಿತು, ನಾವೇನು ತಪ್ಪು ಮಾಡಿದ್ವಿ ಅಂತ ಹೇಳ್ತೀನಿ. ಒಂದು ಮಣ್ಣಿನ ಪಾತ್ರೆ ಇಟ್ಟಾನೆ ನಾವು ಸರಿಯಾಗಿ ಪಳಗಿಸಿ, ಬಟ್ ಒಂದಿನ ಪೂರ್ತಿ ನೀರನ್ನು ನೆನೆಸಿ ಮತ್ತು ಅದನ್ನು ಯೂಸ್ ಮಾಡಬೇಕು ಅಂತ ಹೇಳಿದರು. ನೆನೆಸಿದ್ವಿ ಕೂಡ, ಒಂದು ದಿನ ಪೂರ್ತಿ ನೀರನ್ನು ನೆನೆಸಿ ಮತ್ತು ಎಣ್ಣೆ ಎಲ್ಲ ಹಚ್ಚಿ ಇಟ್ಟಿದ್ವಿ. ಬಟ್ ಆದ್ರೂ ಫಸ್ಟ್ ಫಸ್ಟೇ ಅದನ್ನು ಒಗ್ಗರಣೆಗೆ ಇಡಬಾರ್ದಿತ್ತಂತೆ. ಏನಾದರೂ ಫಸ್ಟು ಇಟ್ಟು ಸಾಂಬಾರಿಟ್ಟು ಬಿಸಿ ಎಲ್ಲ ಮಾಡ್ಕೊಂಡು ಪಳಗಿಸಿ ಆಮೇಲೆ ಮತ್ತೆ ನಾವು ಯೂಸ್ ಮಾಡಬೇಕಿತ್ತು. ಗೊತ್ತಿಲ್ಲದೆ ಇಟ್ಟು ಅದು ಒಡೆದೋಯ್ತು. ನೆಕ್ಸ್ಟ್ ಅದನ್ನು ನಾನು ಹೇಳ್ತೀನಿ ಏನಾಯಿತು ಅಂತ. ಈಗ ಇನ್ನು ನೆಕ್ಸ್ಟ್ ಡೇ ಅಂತ ನೆಕ್ಸ್ಟ್ ಡೇನೇ ನಾವು ಇದಕ್ಕೆ ಹೊರಡ್ತಾ ಇದ್ದೀವಿ. ಮೈಸೂರಲ್ಲಿ ಒಂದು ಮದುವೆ ಇರೋದ್ರಿಂದ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಕೆಂಗೇರಿ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ಫುಲ್ ಎಲ್ಲ ಫ್ಯಾಮಿಲಿ ಬರ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಅಕ್ಕ, ಪುಟ್ಟಿ, ಅಮ್ಮ, ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ಪುಟ್ಟಿ ಮಕ್ಕಳು, ಮಂಜು, ಹಾಗೆ ಮಕ್ಕಳು ಎಲ್ಲ ಪ್ರತಿಯೊಬ್ಬರೂ ಒಂದು 12-13 ಜನ ಇದ್ವಿ ಅನಿಸುತ್ತೆ. ಎಲ್ಲರೂ ಕೆಂಗೇರಿ ಸ್ಟೇಷನಿಗೆ ಬಂದಿದ್ದೀವಿ. ಕೆಂಗೇರಿ ಸ್ಟೇಷನಿಂದ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ನಮ್ಮದು ಸಂಡೇ ಮತ್ತು ಮಂಡೇ ಮದುವೆ ಇರೋದು. ನನಗೆ ತಮ್ಮ ಆಗಬೇಕು, ಅವ್ರದ್ದು ಮದುವೆ ಇದೆ. ಅಂದರೆ ನಮ್ಮಪ್ಪ ಇದ್ದಾರಲ್ಲ, ಅವರ ಚಿಕ್ಕಪ್ಪನ ಮಗಂದು ಮದುವೆ, ಮಗನ ಮಗನ ಮದುವೆ, ಮೊಮ್ಮಗಂದು, ಅಂದರೆ ನಮ್ಮ ಚಿಕ್ಕ ತಾತನ ಮೊಮ್ಮಗನ ಮದುವೆ ಇರೋದು. ಎಲ್ಲ ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಟ್ರೈನ್ ನಮಗೆ 2:15ಗೇನೋ ಟ್ರೈನ್ ಇತ್ತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. 2:15ಗೆ ಇಲ್ಲಿ ನಾವು ಹತ್ತಿದ್ರೆ ಅಲ್ಲಿ ಒಂದು 4:45 5 ಗಂಟೆಗೆಲ್ಲ ನಾವು ಮೈಸೂರು ತಲುಪಿದ್ವಿ. ಅಲ್ಲೋದ್ಮೇಲೆ ನಾನು ಹೆಚ್ಚಿಗೆ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಾವಲ್ಲೋಗಿ ರೆಸ್ಟ್ ಮಾಡಿ ಮತ್ತು ಮಾಡ್ಬೋದಿತ್ತು, ಬಟ್ ನಾನು ಅಷ್ಟಾಗಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನೈಟು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಜಸ್ಟ್ ಒಂದೊಂದು ಅದು ಹೇಗೆ ನೈಟ್ ರಿಸೆಪ್ಷನಿಗೆಲ್ಲ ರೆಡಿಯಾಗಿತ್ತು ಅಂತೇಳ್ಬಿಟ್ಟು ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care, bye bye. ನೋಡ್ತಾ ಇರ್ಬೋದು ಹುಡುಗಿ ಕರ್ಕೊಂಡು ಬರ್ತಿದ್ದಾರೆ. ಹುಡುಗಿ ಅಂತೂ ತುಂಬಾ ಚೆನ್ನಾಗಿದ್ರು. ಇವಾಗ ನಾನು ಒಂದು ಶಾರ್ಟ್ಸ್ ಕೂಡ ಹಾಕಿದ್ದೀನಿ ಹುಡುಗಿದು. ಹುಡುಗ ಹುಡುಗಿ ಇಬ್ಬರು ಕೂಡ ತುಂಬ ಚೆನ್ನಾಗಿದೆ, ಜೋಡಿ ಅಂತೂ ಸೂಪರಾಗಿದೆ ಅಂತ ಹೇಳ್ಬೋದು. ಅವರಿಬ್ಬರಿಗೂ wish you happy married life. ಅವರು ಭಾಳ ಸುಖವಾಗಿರಲಿ, ಚೆನ್ನಾಗಿರಲಿ ಅಂತೇಳಿ ಹಾರೈಸೋಣ ಎಲ್ಲರೂ. ನೀವು ಕೂಡ ವಿಶ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ.